ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿದೆ ತಿರುಪತಿ ಲಡ್ಡಲ್ಲಿ ಕಲಬೆರಕೆ ಪ್ರಾಣಿಗಳ ಕೊಬ್ಬುಗಳನ್ನು ಬಳಸಿದ್ದಾರೆ ಅನ್ನೋದು. ಇದು ಎಲ್ಲರಿಗೂ ಸಂಚಲನ ಆಗಿದೆ, ನಮ್ಮೆಲ್ಲರಿಗೂ ಮನಸ್ಸಿಗೆ ನೋವಾಗಿದೆ. ನನಗೂ ತುಂಬ ಸತಿ ತಿರುಪತಿಗೆ ಹೋದಾಗ ಅನಿಸ್ತಿತ್ತು, ನಾನು ಒಂದು 5, 6, 8 ವರ್ಷದ ಹಿಂದೆ ನೋಡ್ತಾ ಇರುವಂಥ ಲಡ್ಡು ಪರಿಮಳನೂ ಇವಾಗಿನ ಪರಿಮಳನೂ ತುಂಬ ಬದಲಾಗಿದೆ ಅಂತ ನಾನು ತುಂಬ ಸ್ನೇಹಿತರಿಗೆ ಹೇಳಿದ್ದೆ. ಕೊನೆಗೂ ಅದು ಪ್ರೂವ್ ಆಗಿದೆ, ತುಪ್ಪನೇ ಕಲಬೆರಕೆ ಆಗಿದೆ ಅಂಥೇಳಿ. ಯಾಕೆಂದರೆ ಈ ತುಪ್ಪ ಕಲಬೆರಕೆ ಆಗಿದ್ದರಿಂದ ಏನಾಯಿತು, ಇವತ್ತು ಅದು ಹೊರಗಡೆ ಬಂತು. ಯಾಕೆಂದರೆ ಕಾರಣ ಏನು ಅಂದರೆ ತಿರುಪತಿ ತಿಮ್ಮಪ್ಪನಿಗೆ ಅಷ್ಟು ಶಕ್ತಿ ಇದೆ, ಅವನಿಗೆ ಮೋಸ ಮಾಡ್ಬೋದು, ಅವನು ಸುಮ್ಮನೆ ಇರ್ತಾನೆ ಅಂಥೇಳಿ ಮೋಸ ಮಾಡಿದರು. ಅದಕ್ಕೆ ನಮ್ಮ ದೇವಸ್ಥಾನಗಳು ಮತ್ತು ಇದು ಅನ್ಯ ಧರ್ಮದವರಿಗೆ ಹೂ ಮಾರಲಿಕ್ಕಾಗಲಿ ಬೇರೆ ಬೇರೆ ವ್ಯಾಪಾರ ಮಾಡಲಿಕ್ಕಾಗಿ ಅನ್ಯ ಧರ್ಮದವ್ರಿಗೆ ಕೊಡಬಾರ್ದು. ಯಾಕೆಂದರೆ ಅವರಿಗೆ ಭಕ್ತಿ ಇರೋದಿಲ್ಲ, ಅಸಹ್ಯವಾಗಿ ಮಾಡ್ತಾರೆ. ನಮ್ಮ ಧರ್ಮದವರು ಭಕ್ತಿಯಿಂದ ಮಾಡುವವರು, ಶುದ್ಧದಿಂದ ಮಾಡುವವರು, ದೇವ್ರ ಮೇಲೆ ಭಕ್ತಿ ಇರುವಂಥವರಿಗೆ ಎಲ್ಲ ವ್ಯವಸ್ಥೆ, ಪ್ರಸಾದ ಮಾಡುವ ವ್ಯವಸ್ಥೆ ಮತ್ತು ಅಲ್ಲಿ ಅಲ್ಲಿಗೆ ಮಾಡುವಂಥ ಏನು ತಿಂಡಿ ತಿನಿಸುಗಳು, ದೇವ್ರಿಗೆ ಮಾಡುವಂಥ ನೈವೇದ್ಯಗಳು ಅವರೆಲ್ಲ ಅವರಿಂದನೇ ತಗೊಳ್ಬೇಕು, ಬೆಲ್ಲ ಸಮೇತ, ತುಪ್ಪ ಸಮೇತ. ಅದು ಇಷ್ಟು ದಿನ ನಮ್ಮ ನಂದಿನಿ ತುಪ್ಪ ಹೋಗ್ತಾಯಿತ್ತು. ಆದರೆ ನಂದಿನಿ ತುಪ್ಪಕ್ಕಿಂತನೂ ನಾನು ಹೇಳೋದು ತಿರುಪತಿಯವರು ದೇಶಿ ತುಪ್ಪಗಳನ್ನು ಯೂಸ್ ಮಾಡಲಿ, ಇನ್ನೂ ಅದ್ಭುತವಾಗಿ ಲಡ್ಡು ಪರಿಮಳ ಬರುತ್ತೆ. ಲಡ್ಡಿಗೆ ಬೇಕಾದರೆ ರೇಟ್ ಜಾಸ್ತಿ ಮಾಡಲಿ ಅವ್ರು ಸ್ವಲ್ಪ, ಆದರೆ ದೇಶಿ ತುಪ್ಪನೇ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದರೆ HF ದನಗಳು ಅವು ಕ್ರಾಸ್ ಬ್ರೀಡ್ಗಳೇ, ಅದರಲ್ಲೂ ಅಷ್ಟು ಶುದ್ಧವಾಗಿ ತುಪ್ಪ ಬರುತ್ತೆ ಅನ್ನೋದು ಯಾವ ವೈಜ್ಞಾನಿಕವಾಗಿಯೂ ಪ್ರೂವ್ ಆಗಿದೆ. ಅದು ಅಷ್ಟು ಶುದ್ಧ ತುಪ್ಪ ಬರುವುದಿಲ್ಲ, ಅದರಲ್ಲೂ ಕೊಬ್ಬಿನಂಶ ಇರುತ್ತೆ ಅನ್ನೋದು ಪ್ರೂವ್ ಆಗಿದೆ. ಅದ್ರ ಜೊತೆಗೆ ನಾನು ಇವಾಗ ಮಾತಾಡ್ತಾ ಇರೋದು ತಿರುಪತಿ ತಿಮ್ಮಪ್ಪನಿಗೆ ಮೋಸ ಮಾಡಿದಂಥ ಜಗನ್ ಅವರು ಪರಿಸ್ಥಿತಿ ಏನಾಯಿತು ಈ ವರ್ಷ ಎಲೆಕ್ಷನಲ್ಲಿ? ಅವ್ರು ಯಾಕೆ ಅಷ್ಟು ಹೀನಾಯವಾಗಿ ಸೋತರು ಅಂದರೆ ಕಾರಣ ಹಾಗೇ ತಿರುಪತಿಗೆ ಅನ್ಯಾಯ ಮಾಡೋಕೆ ಮಾಡಿದ್ರು. ತಿರುಪತಿಯಲ್ಲಿ ಅನ್ಯ ಧರ್ಮದವ್ರನ್ನ ತಂದು ಕೂರಿಸ್ಲಿಕ್ಕೆ ಕೂರಿಸಿದ್ರು, ಅದ್ರ ಬಗ್ಗೆ ಆರೋಪಗಳು ಬಂದು ಬೇರೆ ಧರ್ಮದವ್ರು ಬಂದು ಅಲ್ಲಿ ಹಸ್ತಕ್ಷೇಪ ಮಾಡಿದ್ರು. ಆಡಳಿತ ಮಂಡಳಿಯಲ್ಲಿ ಬೇರೆ ಬೇರೆಯವ್ರನ್ನ ಇದು ಮಾಡಿದ್ರು, TTD ಮಂಡಳಿಯಲ್ಲಿ ಬೇರೆಯವ್ರನ್ನ ಮಾಡಿದ್ರು. ಜಗನ್ ಅವರು ಕುತಂತ್ರ ಮಾಡ್ತಾನೆ, ಯಾಕೆಂದರೆ ಅವ್ರು ಕನ್ವರ್ಟೆಡ್ ಕ್ರಿಶ್ಚಿಯನ್ ಆಗಿರೋದ್ರಿಂದ ಅವ್ರು ಆ ಬುದ್ಧಿ ಬರುತ್ತೆ. ಅವರು ತಂದೆಯವರಿಂದ ಪಾಠ ಕಲಿಬೇಕಿತ್ತು. ಯಾಕೆಂದರೆ ತಂದೆಯವರು ಒಮ್ಮೆ ತಿರುಪತಿಯಲ್ಲಿ ದುರಹಂಕಾರದಿಂದ ಅವರು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದರು. ಅವರು ದುರಹಂಕಾರದಿಂದ ಆವಾಗ ಕಾಂಗ್ರೆಸ್ಸಲ್ಲಿ ಏನೋ ಇದ್ರಂತ, ಆವಾಗ ದುರಹಂಕಾರದಿಂದ ತಿರುಪತಿಯಲ್ಲಿ ಮೇಲ್ಗಡೆ ಹೆಲಿಕಾಪ್ಟರ್ ತಿರುಗಾಡುವಂಗಿಲ್ಲ, ಅದು ನಿಷೇಧ ಜಾಗ ಅಂದರೆ ಅಲ್ಲೇ ತಿರುಗಾಡ್ತೀನಿ ಏನಾಗುತ್ತೆ ನೋಡೋಣ ಅಂತ ಮಾಡಿದ್ರು. ಕೊನೆಗೆ ಒಂದು ಟೈಮಲ್ಲಿ ಅಲ್ಲೇ ತಿರುಗಾಡ್ತೀನಿ ನೋಡೋಣ ಏನಾಗುತ್ತೆ ಅಂತ ಪ್ರಯತ್ನ ಪಟ್ಟಂಥವ್ರು ದುರಹಂಕಾರದಿಂದ ಆ ಥರ ಪಬ್ಲಿಕ್ಕಾಗೂ ಅವ್ರು ಹೇಳಿದರು ಎಷ್ಟೋ ಸರಿ. ಆದ ನಂತರ ಏನಾಯಿತು, ಅವರು ಹೆಲಿಕಾಪ್ಟ್ರಲ್ಲಿ ಛಿದ್ರ ಛಿದ್ರವಾಗಿ ಅವ್ರ ದೇಹದ ಪೀಸು ಸಿಕ್ಕಲಿಲ್ಲ. ಆ ಥರ ಅವರು ಮುಖ್ಯಮಂತ್ರಿ ಆಗಿದ್ದಾಗನೇ ಸರ್ವನಾಶ ಆಗಿ ಹೋದರು. ತಿರುಪತಿ ತಿಮ್ಮಪ್ಪನಿಗೆ ಅನ್ಯಾಯ ಮಾಡಿ ಯಾರಾದರೂ ತಪ್ಪಿಸ್ಕೊಳ್ಳೋಕ್ಕಾಗತ್ತಾ ಕೇಳಿದ್ರೆ ಸದ್ಯಕ್ಕೆ ಸಾಧ್ಯನೇ ಇಲ್ಲ. ಜಗನ್ ಅವರು ಅನ್ಯಾಯ ಮಾಡಿದ್ದಕ್ಕೆ ಅವರು ಅತಿ ಕಡಿಮೆ ಒಂದು ಸಾಮೂಹಿಕ ವಿರೋಧ ಪಕ್ಷ ಆಗಿಯೂ ಬರಲಿಕ್ಕಾಗದೆ ಅತಿ ಹೀನಾಯವಾಗಿ ಅವರು ಸೋತಿದ್ದಾರೆ ಈ ಸರಿ. ಯಾಕೆಂದರೆ ಅವರು ಒಳ್ಳೊಳ್ಳೆ ಯೋಜನೆಗಳನ್ನು ತಂದಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆ ಯೋಜನೆಗಳು ಯಾವುದೂ ಫಲ ಕೊಡದೇನೆ ಚಂದ್ರಬಾಬು ನಾಯ್ಡು ಅವರು ಮತ್ತೆ ಗೆದ್ದರು. ಕಾರಣ ಏನು? ಚಂದ್ರಬಾಬು ನಾಯ್ಡು ಅವರು ಮೊದಲೇ ಹೇಳ್ತಾಯಿದ್ರು, ಇದರಲ್ಲಿ ಪ್ರಾಣಿ ಕೊಬ್ಬಿದೆ, ಇದರ ಮೇಲೆ ನನಗೆ ಸಂಶಯ ಇದೆ ಅಂತ. ಆವಾಗ ತನಿಖೆ ಮಾಡ್ತಾ ಸರ್ಕಾರ ಇಲ್ಲ, ಅದನ್ನು ಕೇವಲ ಮಾಡ್ತು ರಾಜಕೀಯ ಉದ್ದೇಶ ಅಂತ ಮಾಡ್ತು. ನಮ್ಮ ದೇಶದಲ್ಲಿ ಒಂದು ಕೆಟ್ಟ ಅಭ್ಯಾಸ ಇದೆ, ಬೇರೆ ಯಾರು ಒಳ್ಳೆ ವ್ಯಕ್ತಿಗಳು ಬೇರೆ ಪಕ್ಷದಲ್ಲಿದ್ದಾರೆ ಹೇಳಿದ್ರೆ ಅದನ್ನು ರಾಜಕೀಯವಾಗಿ ಮಾಡಿಬಿಡು, ಜನ ಅದನ್ನು ಮರ್ತು ಬಿಡಲಿ, ಅದು ರಾಜಕೀಯ ಉದ್ದೇಶದಿಂದ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳೋದು. ಚಂದ್ರಬಾಬು ನಾಯ್ಡು ಅವರು ತಿರುಪತಿ ತಿಮ್ಮಪ್ಪನ ಲಡ್ಡು ಬಗ್ಗೆ ಹೇಳಿದಾಗನೂ ಅದೇ ಥರ ಹೇಳ್ದೋ ನಮ್ಮ ಜನ. ಇದು ಅದರಲ್ಲಿ ನಮ್ಮ ಹಿಂದೂಗಳು ಅತಿ ಕೆಟ್ಟ ಮನಸ್ಥಿತಿಯವರು. ಬೇರೆ ಪಕ್ಷದವರು ಅಥವಾ ಬೇರೆ ಯಾರಾದರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅಥವಾ ಏನಾದರೂ ಒಂದು ಆರೋಪ ಮಾಡಿದ್ರೆ, ಯಾವುದೇ ಸರ್ಕಾರ ಇದ್ದಾಗ ಆರೋಪ ಮಾಡಿದ್ರು ಅದು ರಾಜಕೀಯವಾಗಿ ಮಾಡೋದು. ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡೋಣ, ಅದನ್ನು ಯೋಚನೆ ಮಾಡೋಣ, ಅದಕ್ಕೆ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇಲ್ಲ, ನಾನು ಆ ಪಕ್ಷದವನು, ಆ ಪಕ್ಷದಲ್ಲೇ ಇರ್ತೇನೆ, ಈ ರೀತಿ ಮನಸ್ಥಿತಿ ಇರುವುದರಿಂದನೇ ನಮ್ಮ ದೇಶದಲ್ಲಿ ಅನ್ಯಾಯಗಳು, ಈ ದೇವಸ್ಥಾನದಲ್ಲಿ ಮೋಸಗಳು ಎಲ್ಲ ಆಗುತ್ತೆ. ದೇವಸ್ಥಾನಗಳು ಇವತ್ತು ಆಡಳಿತ ಮಂಡಳಿಗಳು, ಇಲ್ಲಿ ಆಡಳಿತ ಮಂಡಳಿಗಳಲ್ಲಿ ಅದು ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲದರಲ್ಲೂ ಲೋಪದೋಷಗಳು ಇವತ್ತು ಕಾಣ್ತಾ ಇರೋದು ಕಾರಣ ಏನು ಅಂದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇರೋದು, ನಮ್ಮಲ್ಲಿ ಅದರ ಬಗ್ಗೆ ನಂಬಿಕೆ ಇಲ್ಲದೆ ಇರುವಂಥದ್ದು. ಅದರಿಂದ ಇವತ್ತು ತಿರುಪತಿಯಲ್ಲಿ ಆಗಿದ್ದು ಇದೇ. ಇದು ಸ್ವಾರ್ಥಕ್ಕೆ ಒಬ್ಬರಿಂದ ಒಬ್ಬರು ಹೇಳಿಕೊಡೋದು, ಬರೀ ಹಣ ಮಾಡೋ ದುರಾಸೆಯಿಂದ ಇದು ಮಾಡಿದ್ರಿಂದನೇ ಈ ಕಲಬೆರಕೆ ಆಯಿತು. ಇಲ್ಲಾಂದರೆ ಇದು ಯಾವತ್ತೂ ಹೊರಗಡೆ ಬರ್ತಾಯಿತ್ತು. ಎಷ್ಟೋ ಜನ ಗೊತ್ತಿದ್ದವರು ಹೇಳಲೇ ಇಲ್ಲ, ಹಣದ ಆಸೆಗೋ ಏನಕ್ಕೂ ಹೇಳಲೇ ಇಲ್ಲ, ಅದು ಮುಚ್ಚಿ ಹಾಕಿ ಬಿಟ್ಟಿದ್ರು. ಆದರೆ ತಿರುಪತಿ ತಿಮ್ಮಪ್ಪ ಸುಮ್ಮನೆ ಬಿಡ್ತಾನ? ಯಾರಿಗೂ ಸುಮ್ಮನೆ ಬಿಡೋದಿಲ್ಲ. ಇದು ಇಲ್ಲಿಗೆ ಮುಗೀತಾ? ಇಲ್ಲ. ಇದಕ್ಕೆ ಅನ್ಯಾಯ ಮಾಡಿದವರು ಈ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ನೀವು ಕಾದು ನೋಡಿ. ತಿರುಪತಿ ತಿಮ್ಮಪ್ಪನಿಗೆ ಅನ್ಯಾಯ ಮಾಡಿ ಯಾರೂ ಇದು ಮಾಡೋಕ್ಕಾಗೋದಿಲ್ಲ. ಯಾರೋ ಒಬ್ಬರು ಒಂದು ಇದರಲ್ಲಿ ಒಂದು ತುಂಬ ದೊಡ್ಡ ವ್ಯಕ್ತಿ, ಅವ್ರ ಹೆಸರು ಬೇಡ, ಆ ವ್ಯಕ್ತಿ ತಿರುಪತಿ ಹೆಸರಲ್ಲಿ ಏನೋ ಒಂದು ಅನ್ಯಾಯ ಮಾಡಿದರು. ಆದರೆ ಅವರು ಕೊನೆಗೆ ಹೇಳು ಇಲ್ಲದೆ, ಅವ್ರ ಹೆಸರೇ ಇವತ್ತು ಯಾರಿಗೂ ಅಂತ ನೆನಪಿಲ್ಲ, ಆ ಹೇಳಿ ಹೆಸರಿಲ್ಲದೆ ಅವರು ಛಿದ್ರ ಆಗೋಯ್ತು, ಅವ್ರ ಕುಟುಂಬನೂ ಛಿದ್ರ ಆಗೋಯ್ತು. ಯಾರು ಏನು ಅನ್ನೋದು ಬೇಡ, ನಿಮ್ಗೆ ಮುಂದೊಂದು ದಿನ ಗೊತ್ತಾಗ್ಬೋದು. ಆದರೆ ತಿರುಪತಿ ತಿಮ್ಮಪ್ಪನ ವಿಷಯದಲ್ಲಿ ಯಾರು ಅನ್ಯಾಯ ಮಾಡಿದ್ರು ಯಾರೂ ಬದುಕಿರೋದಿಲ್ಲ. ಅವನು ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ ಅಷ್ಟೇ. ಅವರು ತಿರುಪತಿ ತಿಮ್ಮಪ್ಪನ ನಂಬ್ಕೊಂಡು ಯಾವ ಧರ್ಮದವ್ರು ಬಂದರೂ ಅವನು ಸ್ವೀಕರಣೆ ಮಾಡ್ತಾನೆ, ಅವನಿಗೆ ಯಾವ ಭೇದನೂ ಇಲ್ಲ. ಭಕ್ತಿಯಿಂದ ಬಂದರೆ ಅವನು ಯಾವ ಧರ್ಮದವನು, ಎಷ್ಟೋ ಜನ ಮುಸಲ್ಮಾನರು ಅಲ್ಲಿಗೆ ಹೋಗ್ತಾರೆ, ಬೇರೆ ಧರ್ಮದವರು ಕ್ರಿಶ್ಚಿಯನ್ರು ಹೋಗ್ತಾರೆ, ಅವ್ರು ಯಾರಿಗೂ ಅಬ್ಜೆಕ್ಷನ್ ಮಾಡೋದಿಲ್ಲ, ಭಕ್ತಿಯಿಂದ ಹೋದರೂ ಸಹಿ. ಆದರೆ ಅವರಲ್ಲಿ ದುರಹಂಕಾರ ತೋರಿಸಿದ್ರ ಅವ್ರಿಗೆ ಎಲ್ಲಿ ಏಟು ಕೊಡಬೇಕು ಅಲ್ಲಿ ಕೊಡ್ತಾನೆ. ಅದಕ್ಕೆ ಎಷ್ಟೋ ಬೇರೆ ಧರ್ಮದವರು, ಬೇರೆ ನಟ ನಟಿಯರು, ಬೇರೆ ಧರ್ಮದ ನಟ ನಟಿಯರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಕಾರಣ ಯಾಕೆಂದರೆ ತಿರುಪತಿ ತಿಮ್ಮಪ್ಪನ ಮಹಿಮೆ. ಅವನ್ನ ನಂಬಿದ್ರೆ ಸಾಕು, ಅದು ಅವ್ರು ಅಂದ್ಕೊಂಡಿದ್ದ ಥರ ಆಗುತ್ತೆ. ಯಾಕೆಂದರೆ ನನ್ನ ಜೀವನದಲ್ಲೂ ನನಗೆ ತುಂಬಾ ಅನುಭವ ಆಗಿದೆ. ಅದಕ್ಕೆ ತಿರುಪತಿ ತಿಮ್ಮಪ್ಪನ ಲಡ್ಡಲ್ಲಿ ಮೋಸ ಮಾಡಿದಂಥ ಜಗನ್ ಅವರು ಇಲ್ಲಿಗೆ ಮುಗಿದೋಯ್ತು ಅವ್ರ ಇದು ಅಂದರೆ ಅವ್ರ ರಾಜಕೀಯ ಜೀವನ ಛಿದ್ರ ಅಂತೂ ಆಗೋದು ಕನ್ಫರ್ಮೇ. ಅವರು ಅಷ್ಟು ಸುಲಭವಾಗಿ ಇದರಿಂದ ಬರೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಇದು ತನಿಖೆ ಆಗುತ್ತೆ, ಯಾರು ಇದರಿಂದ ಇದ್ದಾರೆ ಅನ್ನೋದು ಹೊರಗಡೆ ಬರುತ್ತೆ. ತಿಮ್ಮಪ್ಪ ಯಾರು ಅದು ಭಕ್ತಿ ಇದೆ ಅವ್ರನ್ನೇ, ಯಾರು ಚಂದ್ರಬಾಬು ನಾಯ್ಡು ಅವ್ರನ್ನ ಯಾಕೆ ಇದು ಮಾಡಿದ್ದಾರೆ ಮತ್ತೆ ಅಂತ ಹೇಳಿದ್ರೆ, ಅವರು ದೇವ್ರ ಮೇಲೆ ಭಕ್ತಿ ಇತ್ತು, ತಿರುಪತಿ ತಿಮ್ಮಪ್ಪನ ನಂಬ್ತಾ ಇದ್ದರು. ಕೆಲವೊಮ್ಮೆ ಕೆಟ್ಟ ಕಾಲದಲ್ಲಿ ಅವರು ಮಾಡಿದ್ದು ಸ್ವಲ್ಪ ಎಡವಟ್ಟಿಂದ ಅಧಿಕಾರ ಕಳ್ಕೊಂಡ್ರು. ಆದರೆ ಇನ್ನು ಅವರು ಅಧಿಕಾರ ಕಳ್ಕೊಳ್ಳೋದಿಲ್ಲ. ಇದನ್ನು ತನಿಖೆ ಮಾಡಿ ಇದಕ್ಕೊಂದು ದೊಡ್ಡ ಅಂತ್ಯ ಅಂತೂ ಹಾಡಿ ಆಡ್ತಾರೆ. ಯಾಕೆಂದರೆ ಅವರೇ ಮೊದಲು ಆಪಾದನೆ ಮಾಡಿದ್ದು, ಇವಾಗ ಅದರ ಲ್ಯಾಬ್ ರಿಪೋರ್ಟ್ ಸಮೇತ ಅವರು ಸುಳ್ಳು ಆಪಾದನೆ ಮಾಡಿಲ್ಲ, ಲ್ಯಾಬ್ ರಿಪೋರ್ಟ್ ಸಮೇತ TTDನೂ ಅವರು ಹೆಚ್ಚೆಚ್ಚು ಕೆಲಸಗಳನ್ನು ಅವ್ರು ಮಾಡ್ತಾರೆ. ಅವರು TTDನೂ ಇನ್ನು ಆ್ಯಕ್ಟಿವ್ ಆಗಿ ಮಾಡ್ತಾರೆ. ಇನ್ನೂ ಭಕ್ತಾದಿಗಳಿಗೆ ಒಳ್ಳೆ ಸೇವೆ ಸಿಕ್ಕುತ್ತೆ ತಿರುಪತಿಯಿಂದ. ನಮಗೆ ತಿಮ್ಮಪ್ಪನ ಯಾರು ಇವು ಯಾವ ಅನ್ಯಾಯ ಮಾಡಿದ್ರೂ ಹೋಗಲಿ, ನಮಗೆ ತಿಮ್ಮಪ್ಪನ ನಾನು ಎಷ್ಟೋ ಸತಿ ವರ್ಷಕ್ಕೆ ಆಲ್ಮೋಸ್ಟ್ ಒಮ್ಮೆ ನಾನು ಹೋಗಿಯೇ ಹೋಗ್ತೇನೆ. ಆದರೆ ಅವನ ದರ್ಶನ ಆದಾಗನೇ ನನಗಾಗೋ ಖುಷಿಯೇ ಬೇರೆ. ಯಾಕಂದರೆ ಇವ್ರಿಗೆ ಮೋಸಗಳು ಮಾಡಲಿ ಏನೇ ಮಾಡಲಿ ಅದು ನಮ್ಮ ಯಾರಿಗೂ ಬರೋದಿಲ್ಲ, ಅದು ದೇಹಕ್ಕೆ ಸಂಬಂಧಪಟ್ಟಿದ್ದು ಲಡ್ಡು. ಆದರೆ ಭಕ್ತಿ ಅನ್ನೋದು ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ಆ ಭಕ್ತಿನ ಇವ್ರು ಯಾರಾದರೂ ನಾಶ ಮಾಡೋಕ್ಕಾಗುತ್ತಾ? ಅನ್ಯ ಧರ್ಮದ ಮನಸ್ಥಿತಿ ಹಾಗೂ ಈ ಕೋಮುವಾದಿಗಳು ನಾಶ ಮಾಡಲಿಕ್ಕೆ ಸಾಧ್ಯ ಇದೆಯಾ? ನಮ್ಮಲ್ಲಿ ಪ್ರಾಣಿ ಕೊಬ್ಬನ್ನು ಅದನ್ನೆಲ್ಲ ಮೋಸದಿಂದ ಮಿಕ್ಸ್ ಮಾಡಿ ನಮಗೆ ತಿನ್ಸ್ರೆ ಆ ಪಾಪ ಯಾರಿಗೆ ಹೋಗುತ್ತೆ? ನಾವು ತಿಂದು ಅದು ಜೀರ್ಣ ಆಯಿತು, ಹೊರಗಡೆ ಹೊಟ್ಟೆಯಿಂದ ಖಾಲಿ ಆಗುತ್ತೆ, ಯಾವುದೂ ಇರೋದಿಲ್ಲ. ಆದರೆ ಆತ್ಮದಲ್ಲಿ ಬಂಧನವಾಗಿರುವಂಥ ಭಕ್ತಿ, ತಿರುಪತಿ ತಿಮ್ಮಪ್ಪನ ಮೇಲಿರುವ ಭಕ್ತಿ ಯಾವತ್ತಾರೂ ನಾಶ ಮಾಡಲಿಕ್ಕೆ ಇವರಿಂದ ಸಾಧ್ಯನಾ? ಈ ಮನಸ್ಥಿತಿ ಇಟ್ಕೊಂಡಂಥ ಕೋಮುವಾದಿಗಳು ಹಾಗೂ ಈಗ ಏನು ಬುದ್ಧಿಜೀವಿಗಳು ಅಂತ ಇರುವಂಥವರಿಗೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅದನ್ನು ಮಾಡೋಕ್ಕೆ ಹೋದವರೆಲ್ಲ ದುರಂತ ಅಂತ್ಯ ಆಗಿ ನರಳಿ ನರಳಿ ಸತ್ತು ಹೋಗಿದ್ದಾರೆ. ಅದ್ರ ಬಗ್ಗೆ ನಾನು ನಿಮಗೆ ಮುಂದೊಂದು ದಿನ ಹೇಳ್ತೀನಿ ಯಾರ್ಯಾರು ಅಂಥೇಳಿ. ಆ ಥರ ಪರಿಸ್ಥಿತಿಗಳು ಬರುತ್ತೆ. ಯಾಕೆಂದರೆ ತಿರುಪತಿ ತಿಮ್ಮಪ್ಪನ ಹೆಸರಲ್ಲಿ ಅನ್ಯಾಯ ಮಾಡಬಾರ್ದು. ಸತ್ಯ ಧರ್ಮಕ್ಕೆ ಒಳ್ಳೆ ರೀತಿಯಿಂದ ಹೋದರೆ ಆ ತಿರುಪತಿ ತಿಮ್ಮಪ್ಪ ನಮ್ಮನ್ನು ಕೈ ಹಿಡಿದು ಎತ್ತಿ ಮೇಲೆ ತರ್ತಾನೆ. ಅವನ ಮೇಲೆ ಭಕ್ತಿ ನಮ್ಮ ಮೇಲೆ ಸದಾ ಇರಲಿ. ಅವ್ರು ಯಾರು ಏನು ಬೇಕಾದ್ರೂ ಮೋಸ ಮಾಡಿಕೊಳ್ಳಿ, ನಾವು ಹೋಗೋದು ಯಾರನ್ನ, ನಾವು ತಿಂದೋ ಉಂಡೋ ಎಷ್ಟೋ ಇವತ್ತು ಹೊರಗಡೆ ನಾವು ಕೆಮಿಕಲ್ ತಿಂತಾ ಇದ್ದೀವಿ, ಅದೇ ಥರ ಅಂದ್ಕೊಂಡು ಇದನ್ನು ಬಿಟ್ಟು ಬಿಡಬೇಕೇ ಹೊರತು ಇದನ್ನು ನಾವು ಲಡ್ಡಿಗೋಸ್ಕರ ನಾವು ಇದು ಮಾಡಬೇಕಾಗಿಲ್ಲ. ನಾವು ತಿರುಪತಿ ತಿಮ್ಮಪ್ಪನ ಭಕ್ತಿ ಬೇಕಾಗಿತ್ತು. ಅವನ್ನ ಯಾರಿಗಾರು ಚೇಂಜ್ ಮಾಡೋಕ್ಕಾಗತ್ತಾ ಇವರಿಗೆ? ಅವನ ಶಕ್ತಿ ಏನಾದರೂ ಚೇಂಜ್ ಮಾಡೋಕ್ಕಾಗತ್ತಾ ಈ ವ್ಯಕ್ತಿಗಳ ಹತ್ರ? ಈ ಕೆಟ್ಟ ವ್ಯಕ್ತಿಗಳ ಎಂಥ ಸರ್ಕಾರಗಳು ಬರಲೇಬೇಕಾದ್ರೆ ಇವರಿಂದ ಚೇಂಜ್ ಮಾಡೋಕ್ಕಾಗತ್ತಾ? ಖಂಡಿತ ಇಲ್ಲ. ಇದನ್ನು ಮಾತ್ರ ಹೇಳ್ತೀನಿ, ಭಕ್ತಿ ನಮ್ಮಲ್ಲಿರಲಿ, ಹಿಂದೂಗಳು ಯಾವತ್ತೂ ಒಗ್ಗಟ್ಟಾಗೋಣ. ಪವನ್ ಕಲ್ಯಾಣ್ ಅವರು ಹೇಳಿದಾಗೆ ಇದಕ್ಕೊಂದು ಹಿಂದೂ ಜಾಗೃತಿ ಸಮಿತಿ ಅನ್ನೋದು ಒಂದು ದೇಶದಲ್ಲಿ ಇದಾಗಬೇಕು. ಯಾಕೆಂದರೆ ಹಿಂದೂಗಳನ್ನು ನಾವು ಕಾಪಾಡ್ಕೊಳ್ಬೇಕಾದ್ರೆ ನಾವು ರಾಜಕೀಯ ಅದನ್ನೆಲ್ಲ ಮರೆತು ನಾವೆಲ್ಲ ಒಗ್ಗಟ್ಟಾಗಬೇಕು. ದೇವ್ರ ಹೆಸರಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಅದನ್ನು ಒಡಿಬೇಕು ಅಂತ ತುಂಬ ಜನ ಪ್ರಯತ್ನ ಮಾಡ್ತಾರೆ. ಆದರೆ ನಮ್ಮ ದೇಶನ ಹಿಂದೂಗಳನ್ನು ಅಷ್ಟು ಸುಲಭದಾಗಿ ಯಾರು ಯಾವುದೇ ರೀತಿಯ ನಂಬಿಕೆಗಳು ಮೋಸ ಮಾಡಿದ್ರೂ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವನು ನಮ್ಮ ಜೊತೆ ಇದ್ದಾನೆ, ತಿರುಪತಿ ತಿಮ್ಮಪ್ಪ. ಅವನ ಮೇಲೆ ಭಕ್ತಿ ಇರಲಿ, ಎಲ್ಲರಿಗೂ ಅವ್ನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಇದ್ರ ಬಗ್ಗೆ ಕೆಲವೊಂದು ವಿಷಯಗಳು ಮಾತಾಡೋದಿದೆ. ತಿರುಪತಿ ತಿಮ್ಮಪ್ಪನ ಮಹಿಮೆಗಳ ಬಗ್ಗೆ ನಿಮಗೆ ಮುಂದೆ ಕಾಲ ಕಾಲ ವೀಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.